ಹಲೋ, ಎಲ್ರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ 12ಗಾಗಿ ರಿಟೈನ್ಡ್ ಪ್ಲೇಯರ್ ಲೀಸ್ಟನ್ನು ಇವತ್ತು ಬಿಟ್ಟಿದ್ದಾರೆ. ಸೊ ನಮ್ಮ ಟೀಮ್ ಬೆಂಗಳೂರು ಬುಲ್ಸ್ನಲ್ಲಿ ಯಾರ್ಯಾರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಸೊ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸೊ ಜಾಸ್ತಿ ಜನರೇನು ರಿಟೈನ್ ಮಾಡ್ಕೊಂಡಿಲ್ಲ. ಈ ವಿಡಿಯೋದಲ್ಲಿ ನೋಡೋಣ ಯಾರ್ಯಾರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ. ಮೋಸ್ಟ್ ಪ್ರೊಬ್ಯಾಬ್ಲಿ ಈ ಸರಿ ಹೊಸ ತಂಡ ಕಟ್ಟೋಕ್ಕೆ ಹೊರಟಿದ್ದಾರೆ ಅಂತ ಅನಿಸುತ್ತೆ. ಆಫ್ಟರ್ ಲಾಸ್ಟ್ ಸೀಸನ್ ಡಿಸಾಸ್ಟರ್ ಆಗಿತ್ತು. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಮೋಸ್ಟ್ ಪ್ರೊಬ್ಯಾಬ್ಲಿ ನ್ಯೂ ಟೀಮನ್ನು ಈ ಬಾರಿ ಕಟ್ಬೋದು. ಸೊ ಇವಾಗ ನೋಡೋಣ ಯಾರ್ಯಾರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಮೊದಲೇದಾಗಿ ಹೇಳಬೇಕು ಅಂದರೆ, ಬೆಂಗಳೂರು ಬುಲ್ಸ್ ತಂಡ ನಾಲ್ಕು ಜನರನ್ನಷ್ಟೇ ರಿಟೈನ್ ಮಾಡ್ಕೊಂಡಿರೋದು. ಮೊದಲೇದಾಗಿ ಹೇಳಬೇಕು ಅಂದರೆ, ಪಂಕಜ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಲಾಸ್ಟ್ ಸೀಸನ್ನಲ್ಲಿ ಚೆನ್ನಾಗಿ ಆಡಿದರು ಸಬ್ಸ್ಟಿಟ್ಯೂಟ್ ಆಗಿ ಬಂದು. ಸೊ ರೈಡಿಂಗ್ನಲ್ಲಿ ಸಖತ್ತಾಗಿ ಮಿಂಚಿದ್ರು. ಸೊ ಅವರನ್ನು ರಿಟೈನ್ ಮಾಡಿದ್ದಾರೆ. ಇನ್ನು ಮಂಜೀತ್ ಅವರನ್ನು ರಿಟೈನ್ ಮಾಡಿದ್ದಾರೆ. ಲಕ್ಕಿ ಕುಮಾರ್ ಡಿಫೆಂಡರ್ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಚಂದ್ರ ನಾಯ್ಕ್, ಇವರು ಕರ್ನಾಟಕದವರು, ಇವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ನಾಲ್ಕು ಜನರ ಎಕ್ಸಿಸ್ಟಿಂಗ್ ನ್ಯೂ ಯಂಗ್ ಪ್ಲೇಯರ್ಸ್ ಲಿಸ್ಟ್ನಲ್ಲಿ ಇವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ, ನಾಲ್ಕು ಜನರನ್ನು. ಸೊ ಇನ್ನು 31 ಮತ್ತು 1ಕ್ಕೇನೋ ಆಕ್ಷನ್ ಇರುತ್ತೆ. ಪ್ರೊ ಕಬಡ್ಡಿ ಸೀಸನ್ 12ಗಾಗಿ ಆಕ್ಷನ್ನು 31 ಮತ್ತು 1ಕ್ಕೆ ಪ್ಲೇಯರ್ ಆಕ್ಷನ್ ಇರುತ್ತೆ. ಸೊ ಇದರಲ್ಲಿ ಹೇಗೆ ಟೀಮ್ ಕಟ್ತಾರೆ ಅಂತ ನೋಡಬೇಕಾಗಿದೆ. ಬೆಂಗಳೂರು ಬುಲ್ಸ್ ತಂಡ ತುಂಬ ಅಮೌಂಟ್ ಉಳಿಸಿದ್ದಾರೆ ಅಂತಲೇ ಹೇಳ್ಬೋದು. ನಾಲ್ಕು ಜನರ ರಿಟೈನ್, ಐದು ಜನರನ್ನು ರಿಟೈನ್ ಮಾಡೋ ಅವಕಾಶ ಇತ್ತು ಅಂತ ಅನಿಸುತ್ತೆ. ನಾಲ್ಕು ರಿಟೈನನ್ನು ಮಾಡಿದ್ದಾರೆ. ಎರಡು ಕೆಟಗರಿಯಾಗಿ ಇತ್ತು ಅದು. ಇಲೈಟ್ ರಿಟೈನ್ಡ್ ಪ್ಲೇಯರ್ಸ್ ಮತ್ತು ರಿಟೈನ್ಡ್ ಯಂಗ್ ಪ್ಲೇಯರ್ಸ್ ಲಿಸ್ಟ್ ಅಂತ ಎರಡು ಲಿಸ್ಟ್ ಇತ್ತು. ಸೊ ಇಲೈಟ್ ಪ್ಲೇಯರ್ಸನ್ನು ಯಾರೂ ರಿಟೈನ್ ಮಾಡ್ಕೊಂಡಿಲ್ಲ ಬೆಂಗಳೂರು. ಸೊ ಯಂಗ್ ಪ್ಲೇಯರ್ಸ್ನ ಕ್ಯಾಟಗರಿಯಲ್ಲಿ ನಾಲ್ಕು ಜನರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ಕೂಡ ಅಮೌಂಟ್ ಇರ್ಬೋದು ಜಾಸ್ತಿ. ಸೊ 5 ಕೋಟಿ ಪರ್ಸ್ ಅಮೌಂಟ್ ಅಂತ ಹೇಳ್ತಾ ಇದ್ದಾರೆ ಈ ಆಕ್ಷನ್ಗೆ. ಸೊ ಹಾಗಾಗಿ ಅಮೌಂಟನ್ನು ಉಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನ್ಯೂ ಟೀಮನ್ನು ಕಟ್ಟಿದ್ದಾರೆ. ನಿತಿನ್ ರಾವಲ್ ಅವರನ್ನು ಉಳಿಸ್ಕೊಳ್ಬೋದಿತ್ತು ಅಂತ ಅನಿಸುತ್ತೆ. ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದರು ಬೆಂಗಳೂರು ಬುಲ್ಸ್ ಕಡೆ. ಸೊ ಅವರನ್ನು ರಿಟೈನ್ ಮಾಡ್ಕೊಂಡಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಆಕ್ಷನ್ನಲ್ಲಿ ಮತ್ತೊಮ್ಮೆ ನೋಡಿದ್ರು ನೋಡ್ಬೋದು. ಸೊ ನಿತಿನ್ ರಾವಲ್ ಒಂದು ಒಳ್ಳೆ ಬೈ ಆಗಿತ್ತು ಹೋದ ಸೀಸನ್ನಲ್ಲಿ. ಅವರನ್ನು ಯಾಕೆ ರಿಟೈನ್ ಮಾಡ್ಕೊಂಡಿಲ್ವ ಅಂತ ಗೊತ್ತಿಲ್ಲ, ನೋಡೋಣ. ಮತ್ತೆ ಬೈ ಮಾಡ್ತಾರಂತ. 31 ಮತ್ತು 1ನೇ ತಾರೀಕು ಆಕ್ಷನ್ ಇರುತ್ತೆ. ಸೊ ಆವಾಗ ರಿಟೈನ್ ಮಾಡಿಕೊಂಡ್ರು ಮಾಡ್ಕೊಬೋದು. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಇದಾಗಿತ್ತು ಬೆಂಗಳೂರು ಬುಲ್ಸ್ ರಿಟೈನ್ ಮಾಡ್ಕೊಂಡಿರೋ ಲೀಸ್ಟು. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವೀಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್ ಇನ್ ಕನ್ನಡ ಪ್ರೊ ಕಬಡ್ಡಿ ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಬಡ್ಡಿ ಅಪ್ಡೇಟ್ ಬರ್ತಾ ಇರುತ್ತೆ ಇವಾಗ 31/1 ತನಕನೂ. ಸೊ ನೋಡೋಣ ಅಪ್ಡೇಟ್ಗಳನ್ನು. ಈ ವಿಡಿಯೋ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.